ಸರ್ ನಮಸ್ಕಾರ, ಅದು ಓಮ್ನಿ ಕಳಿಸಿಲ್ಲ, ಸೇಲಿಗೆ ಇದೆಯಾ?
ಹೌದು ಸರ್.
ಸರ್, ಮಾಡಲ್ ಎಷ್ಟು ಗಾಡಿ ಅದು?
ಎರಡು ಸಾವಿರದ ಐದು ಸರ್.
ಸರ್, ಓನರ್ ಎಷ್ಟಿದೆ ಅದಕ್ಕೆ?
Owner single owner sir.
Sir, ಎಷ್ಟು ರನ್ ಆಗಿದೆ ಗಾಡಿ ಅದು?
ಗಾಡಿ ಬಂದು ಸರ್ ಒಂದು ಅರವತ್ತು ಓಡಿರ್ಬೋದು ಅಷ್ಟೇನೆ.
ಸರ್, ಇವಾಗ ರನ್ನಿಂಗ್ ಇದೆಯಾ, ನಿಂತಲ್ಲಿ ನಿಲ್ಲುತ್ತೆ ಗಾಡಿ?
ಇಲ್ಲ ಇಲ್ಲ, ರನ್ನಿಂಗ್ ಇದೆ sir. ಎಲ್ಲ condition Pure petrol sir.
Sir, L P G pure petrol ಗಾಡಿ ಅದು? Sir, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದೆಯಾ?
ಹಾಂ, ಎಲ್ಲ ಕರೆಕ್ಟಾಗಿದೆ.
ಈಗ ತೊಗೊಂಡ್ರೆ ಸರ್ ಆರಾಮ್ ಟ್ರಾನ್ಸ್ಫರ್ ಆಗುತ್ತಾ?
ಆರಾಮಾಗಿ ಆಗುತ್ತೆ ಸರ್.
ಸರ್, ಅದು ಕ್ಯಾಂಟೀನ್ ಮಾಡಿಸ್ಬಿಟ್ಟು ಎಷ್ಟು ದಿನ ಆಯ್ತು ನೀವು?
ಸರ್, ಈಗ ಒಂದು ಮಂತ್ ಆಯ್ತು ಅಷ್ಟೇ.
ಆ, ನೀವು ಮಾ ಏನಕ್ಕಂತ ಮಾಡಿಸಿದ್ದೆ ಅದನ್ನು?
ಸರ್, ಚಾಟ್ಸ್ ಮತ್ತು ಗೋಬಿ ಫ್ರೈಡ್ ರೈಸ್ ಈ ಥರ ಮಾಡುವ ಅಂತ ಮಾಡ್ದು.
ಹಾಂ.
ಹುಡುಗ ಏನೋ ಸಮಸ್ಯೆಯಿಂದ ಬರಲಿಲ್ಲ, ಅದಕ್ಕೆ.
ಸರ್, ಅದು ಕಷ್ಟ ಬರುತ್ತೆ, ಬೇರೆ ಏನಾದ್ರು ಮಾಡಿ ನಡೀತೆ ಹೋಟ್ಲು ಅದೆಲ್ಲ?
ಮತ್ತೆ ಹಾಂ, ಮಾಡ್ಬೋದು ಸರ್, ಎಲ್ಲ ಥರನೂ ಮಾಡ್ಬೋದು, ಆ ಥರನೇ.
ಏನು ಅಡ್ಜಸ್ಟ್ಮೆಂಟ್ ಅಡ್ಜಸ್ಟ್ಮೆಂಟ್ ಏನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ?
ಮಾಡಿ ಅದನ್ನ ಮಾಡಿ ಮಾಡಿ ಮಾಡ್ಬೋದು ಮಾಡ್ಬೋದು. ಏನು ಏನು ಚೇಂಜಸ್ ಏನು ಮಾಡಂಗಿಲ್ಲ, ಹೋಟ್ಲು ಮಾಡ್ಕೋಬೋದು.
ಹ್ಞೂ.
ಇಲ್ಲ ಎಗ್ ರೈಸು ಕಬಾಬ್ ಆ ಥರ ಮಾಡ್ಬೋದು.
ಸರ್, ಎಲ್ಲಿ ಲೊಕೇಶನ್ ಗಾಡಿ ಇರೋದು?
Sir, Mandya sir.
Sir, ಏನು ಹೇಳ್ತೀರಿ ಅದಕ್ಕೆ ರೇಟು?
ಸರ್, ಒಂದು ಅರವತ್ತು ಹೇಳ್ತೀವಿ.
ಸರ್, ಫೈನಲ್ ಅಂದರೆ ಇಲ್ಲಿ ಗಂಟೆ ಆಗ್ಬೋದು?
ಫೈನಲ್ಲ ಸರ್, ಬಂದರೆ ಮಾತುಕತೆ ಕುಂತ್ಕೊಂಡು ಫೈನಲ್ ಮಾಡಿ ಮಾತಾಡಿ.
ಸರ್, ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ ಕೊಡ್ತೀರಾ?
ಇಲ್ಲ ಇಲ್ಲ, ಅವರೇ ಮಾಡಿಸ್ಕೋಬೇಕು sir.
Okay sir, video submit ಮಾಡ್ತೀನಿ. N B N Kannada YouTube channel ಬಂದು ಯಾರನ್ನ ಗಾಡಿ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
Okay sir.
Okay, thank you sir. ಅದು ಯೂಟ್ಯೂಬ್ ಚಾನಲ್.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ advance Google Pay, PhonePe ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.